ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಸಂಭ್ರಮ ಶನಿವಾರದ ಕಾರ್ಯಕ್ರಮದ ಅಡಿಯಲ್ಲಿ ಆರೋಗ್ಯಕರ ಜೀವನ ಶೈಲಿ ವಿಷಯವನ್ನು ಕುರಿತು ಒಂದರಿಂದ ಮೂರನೇ ತರಗತಿವರೆಗೆ ಯಾವ ರೀತಿಯ ಚಟುವಟಿಕೆಗಳನ್ನು ಹಮ್ಮಿಕೋಬೇಕು ಅನ್ನುವಂತಹ ವಿಚಾರವನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಉದ್ದೇಶ: ಪ್ರತಿಯೊಬ್ಬರೂ ಪೌಷ್ಟಿಕ ಆಹಾರ ಸೇವಿಸುವಂತೆ, ಆರೋಗ್ಯಕರ ಹವ್ಯಾಸಗಳನ್ನು ಹೊಂದುವಂತೆ ಅರಿವು ಮೂಡಿಸೋದು, ಶಾಂತಿಯುತ ಬದುಕನ್ನು ನಡೆಸುವ ಬಗ್ಗೆ ಅರಿವನ್ನು ಮೂಡಿಸೋದು, ಸಾಕಷ್ಟು ವ್ಯಾಯಾಮ ಮತ್ತು ಪೌಷ್ಟಿಕ ಆಹಾರ ಸೇವನೆಯಿಂದ ದೀರ್ಘಕಾಲ ಆರೋಗ್ಯಕರವಾಗಿ ಮತ್ತು ಸಂತೋಷದಿಂದ ಜೀವಿಸಬಹುದು ಅನ್ನುವುದರ ಬಗ್ಗೆ ಅರಿವನ್ನು ಮೂಡಿಸೋದಾಗಿದೆ. ಮೊದಲನೆಯ ಹಂತ ಅರಿವು. ಈ ಅರಿವಿನಲ್ಲಿ ಏನಿದೆ? ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳೋಣ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಕೊಟ್ಟಿದೆ. ಶಿಕ್ಷಕರು ಪ್ರತಿ ಗುಂಪಿಗೂ ಪ್ರಶ್ನೆಗಳು ಇರುವಂತಹ ಫ್ಲ್ಯಾಶ್ ಕಾರ್ಡ್ಗಳನ್ನು ಕೊಟ್ಟು ಮಕ್ಕಳಿಂದ ಚರ್ಚೆಯನ್ನು ಮಾಡಿಸ್ಬೇಕು. ನಂತರ ಅವರು ವಿಚಾರಗಳನ್ನು ಹಂಚಿಕೊಳ್ಳುವ ಹಾಗೆ ಮಾಡಬೇಕು. ಆ ನಂತರ ಶಿಕ್ಷಕರು ಸ್ವಚ್ಛತೆ, ಆರೋಗ್ಯಕರ ತಿನ್ನುವ ಹವ್ಯಾಸಗಳು, ದೈಹಿಕ ಚಟುವಟಿಕೆಗಳ ಅವಶ್ಯಕತೆಯ ಬಗ್ಗೆ ಸಾರಾಂಶೀಕರಿಸಬೇಕು. ಈ ಒಂದು ಫ್ಲ್ಯಾಶ್ ಕಾರ್ಡ್ನಲ್ಲಿರುವಂತಹ ಪ್ರಶ್ನೆಗಳು ಯಾವ್ಯಾವುದಿದೆ ಗಮನಿಸ್ಕೊಂಡು ಅವಕ್ಕೆ ಉತ್ತರಗಳನ್ನು ಬರೆಯುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ನಾವು ಕೈಗಳನ್ನು ಏಕೆ ತೊಳೆಯಬೇಕು? ನಿಮಗೆಲ್ಲ ಗೊತ್ತಿದೆ, ನಾವು ಕೈಗಳಿಂದ ಅನೇಕ ಕೆಲಸಗಳನ್ನು ಮಾಡಿರ್ತೇವೆ. ಇದರಿಂದ ಕೈ ಕೊಳೆ ಆಗಿರುತ್ತೆ ಹಾಗೂ ಅದರಲ್ಲಿ ಅನೇಕ ಕ್ರಿಮಿಕೀಟಗಳು, ವೈರಾಣುಗಳು ಇರ್ತವೆ. ಅವುಗಳನ್ನು ನಾಶಗೊಳಿಸಲಿಕ್ಕೆ ನಮ್ಮ ಕೈಗಳನ್ನು ಸ್ವಚ್ಛಗೊಳಿಸ್ಕೊಂಡು ಕಾಯಿಲೆಗಳಿಂದ ದೂರ ಇರಲಿಕ್ಕೋಸ್ಕರ ನಾವು ಕೈಗಳನ್ನು ತೊಳ್ಕೋಬೇಕು. ಯಾವಾಗ ನಾವು ಕೈಗಳನ್ನು ತೊಳ್ಕೋಬೇಕು? ಕೆಲಸ ಕಾರ್ಯಗಳನ್ನು ಮಾಡಿದ ನಂತರ, ಊಟಕ್ಕೆ ಮೊದಲು ಮತ್ತು ಊಟವಾದ ನಂತರ, ಏನಾದರೂ ತಿನಿಸುಗಳನ್ನು ತಿನ್ನುವ ಮೊದಲು ನಾವು ಕೈಗಳನ್ನು ತೊಳ್ಕೋಬೇಕು. ಇದು ನಮ್ಮ ಆರೋಗ್ಯವನ್ನು ಉತ್ತಮಪಡಿಸುತ್ತದೆಯೇ? ಹೇಗೆ ಅಂದರೆ, ಕೈಗಳನ್ನು ತೊಳೆಯೋದು ನಮ್ಮ ಆರೋಗ್ಯವನ್ನು ಉತ್ತಮಪಡಿಸುತ್ತೆ ಅಂತಲೇ ಅರ್ಥ. ಹೇಗೆ? ಕೈಗಳನ್ನು ತೊಳೆಯೋದ್ರಿಂದ ಕೈನಲ್ಲಿರುವಂತಹ ಕ್ರಿಮಿಕೀಟಗಳು, ವೈರಾಣುಗಳು ನಾಶ ಆಗ್ತವೆ. ಕೈಯಲ್ಲಿರುವಂತಹ ಕೊಳೆ ಕೂಡ ಹೋಗುತ್ತೆ. ಇದರಿಂದ ನಾವು ಯಾವುದೇ ಪದಾರ್ಥವನ್ನು ಕೈನಲ್ಲಿ ಮುಟ್ಟಿ ತಿನ್ನಬಹುದು. ಇದರಿಂದ ನಮ್ಮ ದೇಹದ ಮೇಲೆ ಯಾವುದೇ ದುಷ್ಪರಿಣಾಮ ಬೀರೋದಿಲ್ಲ. ನಾವು ಸ್ನಾನವನ್ನು ಏಕೆ ಮಾಡಬೇಕು? ನಮ್ಮ ದೇಹದಲ್ಲಿರುವಂತಹ ಬೆವರಿನ ವಾಸನೆ, ಕೊಳೆಯನ್ನು ತೊಳೆದು ದೇಹವನ್ನು ಶುದ್ಧವಾಗಿ ಇಟ್ಕೊಳ್ಳೋಕ್ಕೋಸ್ಕರ ನಾವು ಸ್ನಾನವನ್ನು ಮಾಡಬೇಕು.
ಪ್ರತಿದಿನ ಸ್ನಾನ ಮಾಡದಿದ್ದರೆ ಏನಾಗುತ್ತೆ? ಬೆವರಿನ ವಾಸನೆ ಬರುತ್ತೆ, ಮೈಯೆಲ್ಲ ಕೊಳೆ ಆಗಿ ಕೆರೆತ ಪ್ರಾರಂಭ ಆಗುತ್ತೆ. ಮೈ ಸ್ವಚ್ಛವಾಗಿಲ್ಲ ಅಂತಂದರೆ ಏನಾಗುತ್ತೆ? ಚರ್ಮದ ಕಾಯಿಲೆಗಳು ಕೂಡ ಬರ್ತವೆ. ನಾವು ಹಲ್ಲುಗಳನ್ನು ಏಕೆ ಉಜ್ಜಬೇಕು? ಹಲ್ಲುಗಳನ್ನು ಸ್ವಚ್ಛವಾಗಿಟ್ಕೊಳ್ಳಿಕ್ಕೆ ಹಾಗೂ ನಾವು ತಿಂದ ಆಹಾರ ಹಲ್ಲುಗಳ ಸಂದಿಯಲ್ಲಿ ಸೇರಿಕೊಂಡಿರುತ್ತೆ. ಹಲ್ಲನ್ನು ಉಜ್ಜದಿದ್ದರೆ ಅವು ಕೊಳೆತು ಬಾಯಿ ದುರ್ವಾಸನೆ ಬರುತ್ತೆ. ಅಷ್ಟೇ ಅಲ್ಲ, ಹಲ್ಲುಗಳು ಹುಳುಕಾಗತ್ತೆ. ಆದ್ದರಿಂದ ಅವುಗಳನ್ನು ತಡಿಲಿಕ್ಕೆ ನಾವು ಹಲ್ಲನ್ನು ಉಜ್ಜಬೇಕು. ಯಾವ ಸಮಯದಲ್ಲಿ ನಾವು ಹಲ್ಲುಗಳನ್ನು ಉಜ್ಜಬೇಕು? ನಾವು ಬೆಳಗ್ಗೆ ಎದ್ದಾಗ ಹಾಗೂ ರಾತ್ರಿ ಮಲಗುವಾಗ ನಮ್ಮ ಹಲ್ಲುಗಳನ್ನು ಉಜ್ಜಬೇಕು. ನಮ್ಮ ದೇಹವನ್ನು ಶುಚಿಯಾಗಿ ಇಡೋದ್ರಿಂದ ಅವಶ್ಯಕತೆ ಏನು? ನಮ್ಮ ದೇಹವು ದುರ್ವಾಸನೆ ಬರದ ಹಾಗೆ ತಡಿಲಿಕ್ಕೆ ಹಾಗೂ ಚರ್ಮದ ಕಾಯಿಲೆಗಳನ್ನು ತಡಿಲಿಕ್ಕೆ ದೇಹವನ್ನು ಶುಚಿಯಾಗಿಟ್ಕೋಬೇಕು. ಹೊರಗಡೆ ಆಡುವುದರ ಪ್ರಾಮುಖ್ಯತೆ ಏನು? ನಾವು ಹೊರಗಡೆ ಆಡೋದ್ರಿಂದ ದೈಹಿಕ ವ್ಯಾಯಾಮ ಆಗತ್ತೆ, ಸಂತೋಷ ಆಗತ್ತೆ, ಇತರರೊಡನೆ ಬೆರೆತು ಬಾಂಧವ್ಯವನ್ನು ಹೆಚ್ಚಿಸ್ಕೋಬಹುದು, ಸಹಕಾರ ಮನೋಭಾವ ಬೆಳೆಯುತ್ತೆ. ಅದಕ್ಕೋಸ್ಕರ ನಾವು ಹೊರಗಡೆ ಆಟವನ್ನು ಆಡಬೇಕು. ನಾವು ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಹೊಂದಲು ಇದು ಹೇಗೆ ಸಹಾಯ ಮಾಡುತ್ತೆ ಅಂದರೆ, ಹೊರಗಡೆ ಆಟ ಆಡೋದ್ರಿಂದ ನಮ್ಮ ದೇಹದ ಎಲ್ಲ ಅಂಗಗಳಿಗೂ ವ್ಯಾಯಾಮ ಆದಂತಾಗತ್ತೆ. ಎಲ್ಲರೊಂದಿಗೆ ಬೆರೆತು ಸಂತೋಷದಿಂದ ಆಡೋದ್ರಿಂದ ಮಾನಸಿಕ ಆರೋಗ್ಯವೂ ಕೂಡ ಚೆನ್ನಾಗಿರುತ್ತೆ. ನಾವು ನೃತ್ಯ ಏಕೆ ಮಾಡಬೇಕು ಮತ್ತು ಸಂಗೀತ ಏಕೆ ಕೇಳಬೇಕು? ನೃತ್ಯ ಮಾಡೋದ್ರಿಂದ ದೇಹಕ್ಕೆ ವ್ಯಾಯಾಮ ಆಗುತ್ತೆ, ಮನಸ್ಸಿಗೆ ಸಂತೋಷ ಆಗುತ್ತೆ. ಸಂಗೀತವು ಮನಸ್ಸಿಗೆ ಮುದ ನೀಡುತ್ತೆ ಹಾಗೂ ಯೋಚನೆಗಳನ್ನು ದೂರ ಮಾಡುತ್ತೆ. ನಮ್ಮಲ್ಲಿ ಏಕಾಗ್ರತೆ ಬರುತ್ತೆ. ಹಾಗಾಗಿ ನಾವು ನೃತ್ಯವನ್ನು ಮಾಡಬೇಕು, ಸಂಗೀತವನ್ನು ಕೇಳಬೇಕು. ನಾವು ನೃತ್ಯ ಮಾಡುವುದು ಮತ್ತು ಸಂಗೀತ ಕೇಳುವುದು ಆರೋಗ್ಯಕರ ಜೀವನ ಶೈಲಿಗೆ ಹೇಗೆ ಸಹಾಯ ಮಾಡುತ್ತೆ? ನೃತ್ಯ ಮಾಡೋದ್ರಿಂದ ಹಾಗೂ ಸಂಗೀತ ಕೇಳೋದ್ರಿಂದ ನಾವು ಸಕಾರಾತ್ಮಕ ಚಿಂತನೆಯನ್ನು ಮಾಡ್ತೀವಿ. ಇತರೆ ಬೇರೆ ಯಾವುದೇ ಬೇಡವಾದ ಯೋಚನೆಗಳನ್ನು ಮಾಡೋದಿಲ್ಲ. ಈ ಕೆಲಸಗಳಲ್ಲಿ ತೊಡ್ಕೊಳ್ಳೋದ್ರಿಂದ ಇತರೆ ವಿಷಯಗಳ ಬಗ್ಗೆ ನಾವು ಗಮನ ಕೊಡೋದಿಲ್ಲ. ಆದ್ದರಿಂದ ಆರೋಗ್ಯಕರ ಜೀವನ ಶೈಲಿಗೆ ಸಹಾಯ ಆಗುತ್ತೆ. ಹಂತ ಎರಡು, ಅನುಭವ. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ. ನೀನು ಯಾವುದನ್ನು ಆಯ್ಕೆ ಮಾಡುವೆ? ಚಿತ್ರಗಳನ್ನು ಗಮನಿಸ್ಕೊಳ್ಳಿ. ಆ ನಂತರ ನಿಮಗೆ ಯಾವುದು ಇಷ್ಟ ಆಗುತ್ತೆ, ಅದಕ್ಕೆ ಕಾರಣ ಏನು ಅನ್ನುವಂತಹ ವಿಚಾರವನ್ನು ಇಲ್ಲಿ ಬರೀಬೇಕಾಗತ್ತೆ. ಇಲ್ಲಿ ಯಾವ ಚಿತ್ರ ಇದೆ? ಮೊಬೈಲ್ ನೋಡ್ತಾ ಇರುವಂತಹ ಚಿತ್ರ ಇದೆ.
ಅದಕ್ಕೆ ತಕ್ಕ ಹಾಗೆ ಪ್ರಶ್ನೆಗಳೇನಿದೆ ಗಮನಿಸ್ಕೊಳ್ಳಿ. ನೀನು ಈ ಆಯ್ಕೆಯನ್ನು ಏಕೆ ಆರಿಸಿದೆ? ಇದರಲ್ಲಿ ನಮಗೆ ಬೇಕಾದ ಎಲ್ಲವನ್ನು ನೋಡಬಹುದು. ಇದರಲ್ಲಿ ನಾನು ರೀಲ್ಸ್ ಮಾಡ್ತೀನಿ, ಸ್ಟೇಟಸ್ಗೆ ಹಾಕ್ತೀನಿ, ನನ್ನ ಸ್ನೇಹಿತರು ಲೈಕ್ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಮೊಬೈಲ್ ನೋಡೋದ್ರಿಂದ ಏನು ಉಪಯೋಗ? ಮೊಬೈಲ್ನಲ್ಲಿ ಎಲ್ಲ ರೀತಿಯ ವಿಡಿಯೋಗಳು ಇರುತ್ತೆ, ಶಾರ್ಟ್ಸ್ಗಳನ್ನು ನೋಡಬಹುದು, ಅದು ನನಗೆ ಖುಷಿ ಕೊಡುತ್ತೆ. ಅಲ್ಲಿರುವಂತಹ ಆ್ಯಪ್ಗಳಿಂದ ಆಟಗಳನ್ನು ಕೂಡ ಆಡಬಹುದು. ಪ್ರಶ್ನೆ ಗಮನಿಸ್ಕೊಳ್ಳಿ. ಮೊಬೈಲನ್ನು ಹೆಚ್ಚಾಗಿ ನೋಡೋದ್ರಿಂದ ಆಗುವ ತೊಂದರೆ ಏನು? ಮೊಬೈಲನ್ನು ಹೆಚ್ಚಾಗಿ ನೋಡೋದ್ರಿಂದ ಕಣ್ಣಿಗೆ ಹಾನಿಯಾಗತ್ತೆ, ಮೆದುಳಿಗೆ ಹಾನಿಯಾಗತ್ತೆ, ನಮ್ಮ ದೈಹಿಕ ವ್ಯಾಯಾಮ ಇಲ್ಲವಾಗಿ ದೇಹ ದಪ್ಪ ಆಗುತ್ತೆ, ಓದೋದ್ರಲ್ಲಿ ಹಿಂದೆ ಬೀಳ್ತೀವಿ, ನಮ್ಮ ಇತರೆ ವಿಷಯಗಳ ಜ್ಞಾನವೇ ಇಲ್ಲವಾಗತ್ತೆ, ಸ್ನೇಹಿತರೇ ಇಲ್ಲವಾಗ್ತಾರೆ, ಇತರರನ್ನೇ ಬೆರೆಯೋದು, ಮಾತನಾಡೋದನ್ನು ನಿಲ್ಲಿಸ್ತೀವಿ. ಇದರಿಂದ ಬಾಂಧವ್ಯಗಳು ಕಡಿಮೆ ಆಗ್ತವೆ. ಹೀಗೆ ಇನ್ನೂ ಹಲವಾರು ತೊಂದರೆಗಳಾಗ್ತವೆ. ಇಲ್ಲಿ ಯಾವ ಚಿತ್ರ ಇದೆ? ಓದ್ತಾ ಇರುವಂತಹ ಚಿತ್ರ ಇದೆ. ನೀನು ಈ ಆಯ್ಕೆಯನ್ನು ಏಕೆ ಮಾಡಿದೆ? ಪುಸ್ತಕ ಓದೋದ್ರಿಂದ ನನಗೆ ಖುಷಿಯಾಗತ್ತೆ. ಅದರಲ್ಲೂ ನನಗೆ ಕತೆಗಳಂದರೆ ತುಂಬ ಇಷ್ಟ. ಅದಕ್ಕೆ ಯಾವಾಗಲೂ ಕತೆಗಳನ್ನು ಓದ್ತೇನೆ. ಅದನ್ನು ಓದುವಾಗ ನನಗೆ ಸಮಯ ಹೋಗೋದೇ ತಿಳಿಯೋದಿಲ್ಲ. ಪುಸ್ತಕ ನನ್ನ ಸ್ನೇಹಿತ ಇದ್ದ ಹಾಗೆ, ಅದಕ್ಕೆ ಇದನ್ನು ಆಯ್ಕೆ ಮಾಡಿದೆ. ಪುಸ್ತಕ ಓದೋದ್ರಿಂದ ಏನು ಉಪಯೋಗ? ಪುಸ್ತಕ ಓದೋದ್ರಿಂದ ನನಗೆ ಸಂತೋಷ ಆಗುತ್ತೆ, ನನ್ನ ಜ್ಞಾನ ಭಂಡಾರ ಹೆಚ್ಚಾಗತ್ತೆ. ಅವುಗಳನ್ನು ಅರ್ಥ ಮಾಡಿಕೊಂಡು ಓದೋದ್ರಿಂದ ಗ್ರಹಿಸುವ ಸಾಮರ್ಥ್ಯ ಹೆಚ್ಚಾಗತ್ತೆ, ಪದ ಸಂಪತ್ತು ಹೆಚ್ಚಾಗತ್ತೆ, ಸಮಯದ ಸದುಪಯೋಗ ಆಗುತ್ತೆ. ನೀನು ಟಿ ವಿ ನೋಡುವ ಆಯ್ಕೆಯನ್ನು ಏಕೆ ಮಾಡಿದೆ? ಟಿ ವಿ ನೋಡೋದ್ರಿಂದ ನನಗೆ ಖುಷಿಯಾಗತ್ತೆ. ಅದರಲ್ಲಿ ಬರುವಂತಹ ಕಾರ್ಟೂನ್ ನನಗೆ ತುಂಬ ಇಷ್ಟ. ಅದರಲ್ಲಿ ಬರುವ ಪೋಕಿಮಾನ್ ಕೂಡ ನನಗೆ ಇಷ್ಟ. ಅದಕ್ಕೆ ನಾನು ಇದನ್ನು ಆಯ್ಕೆ ಮಾಡಿಕೊಂಡೆ. ಟಿ ವಿ ನೋಡೋದ್ರಿಂದ ಏನು ಉಪಯೋಗ? ಟಿ ವಿ ನೋಡೋದ್ರಿಂದ ನನಗೆ ತುಂಬ ಸಂತೋಷ ಆಗುತ್ತೆ. ಸಮಯ ಹೋಗೋದೇ ತಿಳಿಯೋದಿಲ್ಲ, ನನಗೆ ಬೇಸರ ಕಳೆಯುತ್ತೆ. ಅದರಲ್ಲಿ ಬರುವಂತಹ ಕಾರ್ಟೂನ್ಸು, ಪೋಕಿಮಾನು, ಡ್ಯಾನ್ಸು, ಹಾಡುಗಳನ್ನು ಕೇಳಿ ನಾನು ಕೂಡ ಅವುಗಳನ್ನು ಕಲೀಲಿಕ್ಕೆ ಪ್ರಯತ್ನಿಸ್ತೀನಿ. ಟಿ ವಿಯನ್ನು ಹೆಚ್ಚಾಗಿ ನೋಡೋದ್ರಿಂದ ಆಗುವ ತೊಂದರೆ ಏನು? ಟಿ ವಿಯನ್ನು ಹೆಚ್ಚಾಗಿ ನೋಡೋದ್ರಿಂದ ಕಣ್ಣಿಗೆ ಹಾನಿಯಾಗತ್ತೆ. ನಮ್ಮ ದೈಹಿಕ ವ್ಯಾಯಾಮ ಇಲ್ಲವಾಗಿ ದೇಹ ದಪ್ಪ ಆಗುತ್ತೆ. ಓದೋದ್ರಲ್ಲಿ ಹಿಂದೆ ಬೀಳ್ತೀವಿ. ನಮ್ಮ ಇತರೆ ವಿಷಯಗಳ ಜ್ಞಾನವೇ ಇಲ್ಲವಾಗತ್ತೆ. ಸ್ನೇಹಿತರೇ ಇಲ್ಲವಾಗ್ತಾರೆ. ಇತರರನ್ನೇ ಬೆರೆಯೋದು, ಮಾತನಾಡೋದನ್ನು ನಿಲ್ಲಿಸ್ತೀವಿ. ಇದರಿಂದ ಬಾಂಧವ್ಯಗಳು ಕಡಿಮೆ ಆಗ್ತವೆ. ಹೀಗೆ ಇನ್ನೂ ಹಲವಾರು ತೊಂದರೆಗಳಾಗ್ತವೆ.
ನೀನು ಆಟ ಆಡುವ ಆಯ್ಕೆಯನ್ನು ಏಕೆ ಆರಿಸಿದೆ? ನನಗೆ ಆಟ ಆಡೋದಂದರೆ ತುಂಬ ಇಷ್ಟ. ಅದರಲ್ಲೂ ಚೆಸ್ಸು, ಲೂಡೋ, ಹಾವು ಏಣಿ ಆಟ, ಕೇರಮ್ಮು ಹೀಗೆ ಒಳಾಂಗಣ ಆಟಗಳು ನನಗೆ ಇಷ್ಟ. ಆದ್ದರಿಂದ ಆಟ ಆಡೋದನ್ನು ಆರಿಸ್ಕೊಂಡೆ. ಒಳಾಂಗಣ ಆಟ ಆಡೋದ್ರಿಂದ ಏನು ಉಪಯೋಗ? ಇದನ್ನು ಎಲ್ಲಿಯಾದರೂ ಕುಳಿತು ಆಡಬಹುದು. ಈ ಆಟವನ್ನು ಇಬ್ಬರಿಂದ ನಾಲ್ಕು ಜನ ಸೇರಿ ಆಡಬಹುದು. ಈ ಆಟಗಳು ನಮ್ಮ ಬುದ್ಧಿಯನ್ನು ಚುರುಕು ಮಾಡ್ತವೆ, ಚಿಂತನಾ ಸಾಮರ್ಥ್ಯವನ್ನು ಹೆಚ್ಚಿಸ್ತವೆ, ಮನಸ್ಸಿಗೆ ಮುದ ನೀಡ್ತವೆ, ಸಮಯ ಕಳೆಯದೆ ತಿಳಿಯೋದಿಲ್ಲ. ಗೆಳೆಯರೆಲ್ಲರೂ ಸೇರಿ ಆಡೋದ್ರಿಂದ ಸ್ನೇಹ ಬಾಂಧವ್ಯಗಳು ಚೆನ್ನಾಗಿರುತ್ತೆ. ನೀನು ತಿನ್ನಲು ಇದನ್ನೇ ಏಕೆ ಆರಿಸಿದೆ? ಇದು French fries, burger, Coca Cola ಇವು ತುಂಬ ರುಚಿಯಾಗಿರ್ತವೆ. ಅದಕ್ಕೆ ನಾನು ಇದನ್ನು ಆರಿಸ್ಕೊಂಡೆ. ಈ ಆಹಾರವನ್ನು ಇಷ್ಟಪಡುವೆಯಾ? ಏಕೆ? ಹೌದು, ಇಷ್ಟಪಡುವೆ. ಇವು ನಾಲಿಗೆಗೆ ತುಂಬ ರುಚಿಯನ್ನು ಕೊಡ್ತವೆ. ನಿಮ್ಮ ಆರೋಗ್ಯ ಹಾನಿಗೊಳಿಸುವಲ್ಲಿ ಇದು ಹೇಗೆ ಸಹಾಯಕ? ಅಧಿಕ ಪೌಷ್ಟಿಕಾಂಶವಿಲ್ಲದ ಆಹಾರ, pizza, burger, sauce, samosa, cornflake, soup, noodles, ice cream, gobi manchurian, panipuri ಮುಂತಾದವು ಜಂಕ್ ತಿನಿಸುಗಳು. ಇವುಗಳ ಸೇವನೆಯಿಂದ ಜನರು ಬಹಳ ಬೇಗ ರೋಗಗಳಿಗೆ ತುತ್ತಾಗ್ತಾರೆ. ಇವು ಆರೋಗ್ಯದ ಆಹಾರಕ್ಕಿಂತ ರುಚಿಕರ ಆಹಾರ ಆಗಿದೆ. ಇವುಗಳನ್ನು ಹೆಚ್ಚಾಗಿ ಸೇವಿಸೋದ್ರಿಂದ ದೇಹಕ್ಕೆ ವಿಷಯುಕ್ತ ರಾಸಾಯನಿಕಗಳು ಸೇರ್ತವೆ. ದೇಹವು ರೋಗಗಳ ವಿರುದ್ಧ ಹೋರಾಟ ಮಾಡುವಂತಹ ಶಕ್ತಿಯನ್ನು ಕಳ್ಕೊತವೆ. ಇವುಗಳ ಸೇವನೆಯಿಂದ ಬೊಜ್ಜಿನ ಸಮಸ್ಯೆ ಉಂಟಾಗತ್ತೆ. ನೀನು ಈ ಹಣ್ಣು ತರಕಾರಿಗಳನ್ನು ಏಕೆ ಆರಿಸಿದೆ? ಇಲ್ಲಿರುವ ಹಣ್ಣುಗಳು ತರಕಾರಿಗಳು ನನಗೆ ತುಂಬ ಇಷ್ಟ. ಇವುಗಳ ಸೇವನೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದಕ್ಕೆ ಆರಿಸಿದೆ. ಈ ಆಹಾರವನ್ನು ಇಷ್ಟಪಡುವೆಯಾ? ಏಕೆ? ಹೌದು, ಇಷ್ಟಪಡ್ತೀನಿ. ಯಾಕಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಿಮ್ಮ ಆರೋಗ್ಯ ವೃದ್ಧಿಸುವಲ್ಲಿ ಇವು ಹೇಗೆ ಸಹಾಯಕ? ತರಕಾರಿ, ಹಣ್ಣು, ಸೊಪ್ಪು ಇವುಗಳನ್ನು ಹೆಚ್ಚಾಗಿ ಸೇವಿಸೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದ ಪೋಷಕಾಂಶಗಳು ದೊರೀತವೆ, ಜೀವಸತ್ವಗಳು ದೊರೀತವೆ. ಇವುಗಳ ಸೇವನೆಯಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಮೂರನೇ ಹಂತ ಅನುಭವ. ಇದರಲ್ಲಿ ಇಷ್ಟವಾದ ಹಣ್ಣು ಮತ್ತು ತರಕಾರಿ ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಚರ್ಚೆಯನ್ನು ಮಾಡಬೇಕಾಗಿದೆ. ಹಾಗಾಗಿ ನಾನು ಮಾದರಿಗೆ ಇಲ್ಲಿ ಒಂದು ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ಅದಕ್ಕೆ ಪ್ರಶ್ನಾವಳಿಗಳನ್ನು ಹಾಕಿ ಉತ್ತರಗಳನ್ನು ಹೇಳ್ತಾ ಹೋಗ್ತಾ ಇದ್ದೀನಿ. ಅದಕ್ಕೆ ಇದನ್ನೇ ನೀವು ಹೇಳಬೇಕು ಅಂತ ಏನಿಲ್ಲ, ನೀವು ಬೇರೆ ಯಾವುದಾದ್ರೂ ಹಣ್ಣನ್ನು ತೆಗೆದುಕೊಂಡು ಅದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಹೋಗ್ಬೋದು.
ಉದಾಹರಣೆಗೆ ಗಮನಿಸ್ಕೊಳ್ಳಿ, ನಿನಗೆ ಇಷ್ಟವಾದ ಹಣ್ಣು ಯಾವುದು? ನನಗೆ ಇಷ್ಟವಾದ ಹಣ್ಣು ಮಾವಿನ ಹಣ್ಣು. ಮಾವಿನ ಹಣ್ಣಿನ ರುಚಿ ಹೇಗಿರುತ್ತೆ? ಮಾವಿನ ಹಣ್ಣು ತಿನ್ನಲಿಕ್ಕೆ ರಸಭರಿತವಾಗಿರುತ್ತೆ, ಸಿಹಿಯಾಗಿರುತ್ತೆ. ಮಾವಿನ ಹಣ್ಣಿನ ಆಕಾರ ಮತ್ತು ಗಾತ್ರ ಹೇಗಿರುತ್ತೆ? ಮಾವಿನ ಹಣ್ಣು ವಿವಿಧ ಆಕಾರ ಮತ್ತು ಗಾತ್ರಗಳಲ್ಲಿ ಬರುತ್ತೆ. ಇದನ್ನು ತಿನ್ನೋದು ಹೇಗೆ? ಮಾವಿನ ಹಣ್ಣನ್ನು ಕಚ್ಚಾ ಅಥವಾ salad, juice, jam, milk shake ರೂಪದಲ್ಲಿ ಸೇವಿಸಬಹುದು. ಮಾವಿನ ಹಣ್ಣು ತಿನ್ನೋದ್ರಿಂದ ದೇಹಕ್ಕೆ ಆಗುವ ಲಾಭ ಏನು? ಮಾವಿನ ಹಣ್ಣಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದೆ. ನಾರಿನ ಅಂಶ ಹೆಚ್ಚಾಗಿರೋದ್ರಿಂದ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸುತ್ತೆ, ಚರ್ಮವನ್ನು ಶುದ್ಧೀಕರಿಸುತ್ತೆ. ಮಾವಿನ ಹಣ್ಣಿನಲ್ಲಿ ಟಾರ್ಟಾಲಿಕ್ ಮತ್ತು ಮಾಲಿಕ್ ಆಮ್ಲ ಸಮೃದ್ಧವಾಗಿದ್ದು ಸ್ವಲ್ಪ ಮಟ್ಟಿಗೆ ಸಿಟ್ರಿಕ್ ಆಮ್ಲದ ಪ್ರಮಾಣವೂ ಇರೋದ್ರಿಂದ ನಮ್ಮ ದೇಹದ ಕ್ಷಾರವನ್ನು ಕಾಪಾಡಿಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ವಿವಿಧ ವಿಟಮಿನ್ ಮತ್ತು ಪೋಷಕಾಂಶಗಳು ಇರೋದ್ರಿಂದ ದೇಹದ ತೂಕ ಇಳಿಕೆಗೆ ಸಹಕಾರಿಯಾಗಿದೆ. ವಿಟಮಿನ್ ಎ ಅಂಶ ಸಮೃದ್ಧವಾಗಿರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೆ ಉತ್ತಮವಾಗಿದೆ. ಇದರಲ್ಲಿರುವಂತಹ ಕಿಣ್ವಗಳು ದೇಹದಲ್ಲಿನ ಪ್ರೋಟೀನ್ ಅಂಶವನ್ನು ಒಡೆಯಲಿಕ್ಕೆ ಸಹಾಯವನ್ನು ಮಾಡ್ತವೆ. ಉತ್ತಮ ಜೀರ್ಣಕ್ರಿಯೆಗೆ ಸಹಕಾರಿಯಾಗಿದೆ. ಹಣ್ಣಿನ ಹಾಗೆಯೇ ಇಲ್ಲಿ ಒಂದು ತರಕಾರಿಯ ಬಗ್ಗೆ ಪ್ರಶ್ನಾವಳಿಯನ್ನು ಹಾಕಿ ಉತ್ತರಗಳನ್ನು ಹೇಳ್ತಾ ಹೋಗ್ತಾ ಇದ್ದೀನಿ. ಇದು ಮಾದರಿ ಮಾತ್ರ. ನೀವು ಬೇರೆ ತರಕಾರಿ, ಬೇರೆ ಹಣ್ಣುಗಳನ್ನು ಇಟ್ಕೊಂಡು ಚರ್ಚೆಯನ್ನು ಮಾಡಬಹುದು. ನಿನಗೆ ಇಷ್ಟವಾದ ತರಕಾರಿ ಯಾವುದು? ನನಗೆ ಇಷ್ಟವಾದ ತರಕಾರಿ ಕ್ಯಾರೆಟು. ಕ್ಯಾರೆಟ್ನ ರುಚಿ ಹೇಗಿರುತ್ತೆ? ಕ್ಯಾರೆಟು ತಿನ್ನಲಿಕ್ಕೆ ಸಿಹಿಯಾಗಿರುತ್ತೆ, ಹಾಗೆ ಗಟ್ಟಿಯಾಗಿರುತ್ತೆ. ಕ್ಯಾರೆಟ್ನ ಆಕಾರ ಮತ್ತು ಗಾತ್ರ ಹೇಗಿರುತ್ತೆ? ಕ್ಯಾರೆಟು ಸ್ವಲ್ಪ ಉದ್ದವಾಗಿರುತ್ತೆ. ಇದನ್ನು ತಿನ್ನೋದು ಹೇಗೆ? ಕ್ಯಾರೆಟನ್ನು ಹಸಿಯಾಗಿ ಬೇಕಾದ್ರೆ ತಿನ್ನಬಹುದು, ಇದನ್ನು ಕೋಸಂಬರಿ ಮಾಡಿ ತಿನ್ನಬಹುದು, ಕ್ಯಾರೆಟ್ ಜ್ಯೂಸ್ ಮಾಡಿ ಕೂಡ ಕುಡಿಬಹುದು, ಪಲ್ಯ ಮಾಡಿ ತಿನ್ನಬಹುದು. ಕ್ಯಾರೆಟ್ ತಿನ್ನೋದ್ರಿಂದ ದೇಹಕ್ಕೆ ಆಗುವಂತಹ ಲಾಭ ಏನು? ಇದರಲ್ಲಿ ವಿಟಮಿನ್ ಎ ಇದೆ. ಇದನ್ನು ತಿನ್ನೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಬಹುದು. ಇದು ಕಣ್ಣುಗಳಿಗೆ ರಾಮಬಾಣ ಇದ್ದ ಹಾಗೆ. ಇದರಲ್ಲಿರುವಂತಹ ಬೀಟಾ ಕ್ಯಾರೋಟಿನ್ಗಳು ಬಲವಾದ ಸೂರ್ಯನ ಬೆಳಕಿನಿಂದ ಕಣ್ಣುಗಳಿಗೆ ಹಾನಿಯಾಗದಂತೆ ರಕ್ಷಿಸುತ್ತೆ. ಇದು ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡಲಿಕ್ಕೂ ಸಹಾಯ ಮಾಡುತ್ತೆ. ಇದರಲ್ಲಿರುವಂತಹ ಫೈಬರು ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತೆ. ಇದು ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಕೆ ಅನ್ನು ಹೊಂದಿರೋದ್ರಿಂದ ಮೂಳೆಗಳನ್ನು ಗಟ್ಟಿಯಾಗಿಸಲಿಕ್ಕೆ ಸಹಾಯ ಮಾಡುತ್ತೆ. ಇದು ಹೃದಯಕ್ಕೂ ಸಹ ಪ್ರಯೋಜನಕಾರಿಯಾಗಿದೆ. ಈ ವಿಡಿಯೋ ನೋಡಿ ಸದುಪಯೋಗ ಪಡ್ಕೋತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.